ನಮಸ್ಕಾರ ರೀ. ಇವತ್ತು ಪೂರಿ ಜೊತೆಗೆ ಒಳ್ಳೆ ಕಾಂಬಿನೇಷನು ಮಿಕ್ಸ್ ವೆಜ್ ಗ್ರೇವಿ ಮಾಡ್ತೀನಿ. ಇಲ್ಲಿ ನೋಡಿರಿ, ಟೊಮೆಟೊ, ಆಲೂ, ಕ್ಯಾರೆಟು, ಬೀನ್ಸು, ಹಸಿ ಬಟಾಣಿ ತೊಗೊಂಡೀನಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ. ಸಿಂಪಲ್ಲಾಗಿ ಮಾಡ್ತೀನಿ, ಜಾಸ್ತಿ ಮಸಾಲ ಏನು ಹಾಕಲ್ಲ, ಟೇಸ್ಟಿ ಆಗ್ತತಿ. ಈ ವೆಜಿಟೇಬಲ್ಸ್ ಇರೋದ್ರಿಂದಲೇ ಹೆಲ್ದಿ ಆಕತಿ ಇದು ರೆಸಿಪಿ. ಮಕ್ಳಿಗೆ ಈ ಥರ ಮಾಡಿಕೊಟ್ರೆ ಎಲ್ಲ ವೆಜಿಟೇಬಲು ತಿನ್ನಂಗೆ ಆಗ್ತತಿ. 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೇನಿ. ಸ್ವಲ್ಪ ಸಾಸಿವೆ ಹಾಕನು ಚಟ್ಗುಡ್ಲಿ. ಇದಕ್ಕೆ ಯಾವುದೂ ರುಬ್ಬಿ ಹಾಕಲ್ಲ ನಾನು, ಸಿಂಪಲ್ಲಾಗಿ ಮಾಡ್ತೀನಿ. ಇವತ್ತು ಪೂರಿ ಜೊತೆಗೆ ಈ ಗ್ರೇವಿ ಮಾಡ್ತಾಯಿದ್ದೀನಿ ನಾನು. ಒಂದೆರಡು ಸಾಸಿವೆ ಹಾಕನು, ಚಟಪಟ ಅನ್ನಲಿ. ಒಂದು 2 ಮೀಡಿಯಮ್ ಸೈಜಿನ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಬೇಯಬೇಕು, ಬಾಡಿಸ್ಕೊಳೋಣ. 2 ಹಸಿ ಮೆಣಸಿನ್ಕಾಯಿ ಉದ್ದಕ್ಕೆ ಬೀನ್ಸ್ ಹಾಕೋಣ ಒಂದು ಬಟ್ಲು, ಅದನ್ನು ಚಂದ ಬಾಡಿಸ್ಕೊಳೋಣ. ಇದು ಬಾಡಿಸ್ಕೊಂಡಿಂದ ಆಲೂಗಡ್ಡೆ ಹಾಕೋಣ. ಇದನ್ನು ನೀರೊಳಗೆ ಇಡಬೇಕು, ಯಾಕಂದ್ರೆ ಕಪ್ಪಾಗಿಬಿಡ್ತೈತಿ ಜಲ್ದಿ. ನೋಡಿರಿ ಈಗ ಎಷ್ಟು ವೈಟ್ ಐತಿ. ಕ್ಯಾರೆಟ್ ಹಾಕೋಣ ಒಂದು ಬಾಲ್. ಒಂದು ಆಲೂಗಡ್ಡೆ, ಒಂದು ಕ್ಯಾರೆಟು, ಅರ್ಧ ಬೌಲ್ ಹಸಿ ಬಟಾಣಿ, ಒಂದು ಟೊಮೆಟೊ ಎಲ್ಲನೂ ಹಾಕಿ ಚೆಂದಾಗಿ ಬಾಡಿಸ್ಕೊಳೋಣ. ಇದೆಲ್ಲ ಹಸಿ ಸ್ಮೆಲ್ ಹೋಗ್ಬೇಕು, ಚಲೋ ಹೊತ್ನಂಗೆ ಬಾಡಿಸ್ಕೊಳೋಣ. ಮೀಡಿಯಮ್ ಉರಿ ಇಟ್ಟು. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ಚಾನಲ್ಗೆ ಭೇಟಿ ಕೊಟ್ಟಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಸಪೋರ್ಟು ನನ್ನ ಚಾನಲ್ಗಿರಲಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ಉಪ್ಪು ಹಾಕಿ ಚೆಂದಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅರ್ಶಿಣ ಪುಡಿ ಹಾಕಿ ಇದನ್ನ ಚೆಂದಾಗಿ ಮಿಕ್ಸ್ ಮಾಡೋಣ. 1/4 ಸ್ಪೂನ್ ಅರ್ಶಿಣ ಪುಡಿ, ಇದನ್ನು ಚೆಂದಾಗಿ ಮಿಕ್ಸ್ ಮಾಡೋಣ. ಚಲೋ ಬೆಂದ್ರೆ ರುಚಿ ಬರೋದು. ಚೆಂದಾಗಿ ಬೇಯಿಸ್ಬೇಕು ಇದನ್ನ. ಈ ಥರ ಮಾಡೋದ್ರಿಂದ ಮಕ್ಕಳಿಗೆ ಎಲ್ಲ ತರಕಾರಿಗಳನ್ನು ತಿನ್ನಂಗೆ ಆಗ್ತತಿ. ಸ್ವಲ್ಪ ಉಪ್ಪಿನ ಜೊತೆಗೆ ಬೇಯಲಿದು. ಖಾರ ಪುಡಿ ಹಾಕೋಣ ರುಚಿಗೆ ತಕ್ಕಷ್ಟು. ಗರಂ ಮಸಾಲೆ ಹಾಕೋಣ ಸ್ವಲ್ಪ. ಧನಿಯಾ ಪೌಡ್ರ್ ಹಾಕೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋ ಮಟ್ಟಿಗೆ ನೀರು ಹಾಕಿ ಚೆಂದಾಗಿ ಬೇಯಿಸ್ಕೊಂಬಿಡೋಣ. ನೀರು ಕುಡಿಯೋ ಲೋಟದಲ್ಲೇ ಒಂದು ಲೋಟ ನೀರು ಹಾಕಿ ಮೀಡಿಯಮ್ ಉರಿ ಇಟ್ಟು ಚೆಂದಾಗಿ ಬೇಯಿಸ್ಕೊಂಬಿಡೋಣ. ರೆಡಿ ಆಕೈತೆ ನಮ್ಮ ವೆಜಿಟೇಬಲ್ ಗ್ರೇವಿ. ಇದಕ್ಕೆ ರುಬ್ಬಿ ಹಾಕಿಲ್ಲ ನಾನು, ಪ್ರತಿ ಸಲ ರುಬ್ಬಿ ಹಾಕ್ತಿದ್ದೆ, ರುಬ್ಬಿಲ್ಲ ಮಸಾಲೆ ನಾನು. ನೋಡಿರಿ ಬೆಂದೈತಿಲ್ಲ ನೋಡೋಣ. ರೆಡಿ ಆಯ್ತು ನೋಡಿರಿ. ಫೈನಲ್ ಆಗಿ ಕೊತ್ತಂಬರಿ ಹಾಕಿಬಿಟ್ರೆ ರೆಡಿ ಆಯಿತು. ನೀವು ಒಂದು ಸಲ ಈ ಥರ ಸಿಂಪಲ್ ಆದ ಒಂದು ಗ್ರೇವಿ, ವೆಜ್ ಗ್ರೇವಿ ರೆಡಿ ಮಾಡ್ಕೊರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.